ಜಗತ್ತಿನ ಅತ್ಯಂತ ಪುರಾತನ ಹಣ್ಣುಗಳಲ್ಲಿ ಒಂದಾದ ಅಂಜೂರ ಇದು. ಈ ಅಂಜೂರ ಹಣ್ಣನ್ನು ಪೌಷ್ಟಿಕಾಂಶದ ಪವರ್ ಹೌಸ್ ಅಂತ ಕರೀತಾರೆ. ಮೂಲತಃ ಇದು ಭಾರತದ ಸಸ್ಯ ಅಥವಾ ಮರವಲ್ಲದಿದ್ದರೂ ಈಗ ಎಷ್ಟೋ ಕಡೆ ಇದನ್ನು ಭಾರತದಲ್ಲಿ ಹಣ್ಣಿಗಾಗಿ ಬೆಳೆಸುತ್ತಿದ್ದಾರೆ. ಮಧ್ಯಪ್ರಾಚ್ಯ ಮತ್ತು ಪಶ್ಚಿಮ ಏಷ್ಯಾದ ನಾಗರಿಕತೆಯೊಂದಿಗೆ ಬೆಸೆದುಕೊಂಡಿರುವ ಈ ಹಣ್ಣನ್ನು ಅಲ್ಲಿಯ ಜನ ಬಡವರ ಹಣ್ಣು ಅಂತಲೇ ಕರೀತಿದ್ರು ಅಂತ ಹೇಳ್ತಾರೆ. ಬಹು ಹಿಂದೆಯೇ ಭಾರತಕ್ಕೆ ಬಂದ ಈ ಅಂಜೂರವನ್ನು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ದೇಶದ ಹಲವು ರಾಜ್ಯಗಳಲ್ಲಿ ಇದನ್ನು ಬೆಳೆಯುತ್ತಾರೆ. ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಯುತ್ತಾರೆ. ಇಂಗ್ಲೀಷಿನಲ್ಲಿ Fig fruit ಅಂತ ಕರೆಯುವ ಈ ಅಂಜೂರ ಮೊರೇಸಿ ಕುಟುಂಬಕ್ಕೆ ಸೇರಿದ ಮರವಾಗಿದೆ. ಫಿಕಸ್ ಕ್ಯಾರಿಕಾ ಎಂಬುದು ಇದರ ವೈಜ್ಞಾನಿಕ ಹೆಸರು. ಕಡಿಮೆ ತೇವಾಂಶವಿರುವ ಫಲವತ್ತಾದ ನೆಲ, ಕಡಿಮೆ ಮಳೆಯಾಗುವ ಒಣಭೂಮಿ ಇದರ ಕೃಷಿಗೆ ಹೇಳಿ ಮಾಡಿಸಿದ ಜಾಗವಾಗಿದೆ. ಈ ಅಂಜೂರ ಗಿಡ ಅಥವಾ ಮರದಲ್ಲಿ ನಾಲ್ಕು ರೀತಿಯ ತಳಿಗಳಿವೆ ಅಂತ ಹೇಳ್ತಾರೆ. ಈ ಅಂಜೂರ ಹಣ್ಣನ್ನು ಒಣಗಿಸಿಯೂ ತಿನ್ನುತ್ತಾರೆ, ತಾಜಾ ಹಣ್ಣನ್ನಾಗಿಯೂ ತಿನ್ನುತ್ತಾರೆ. ಒಣಗಿಸಿ ಅಂಜೂರ ಮಾರಾಟ ಮಾಡುವುದು ಇತ್ತೀಚೆಗೆ ಭಾರತದಲ್ಲಿ ಒಂದು ಉದ್ಯಮವಾಗಿ ಕೂಡ ಬೆಳೆದಿದೆ. ಈ ವಿಡಿಯೋದ ಆರಂಭದಲ್ಲಿಯೇ ಅಂಜೂರ ಹಣ್ಣು ಪೌಷ್ಟಿಕಾಂಶದ ಪವರ್ ಹೌಸ್ ಅಂತ ಹೇಳಿದೆ. ಹಾಗಿದ್ರೆ ಈ ಅಂಜೂರ ಹಣ್ಣಿನ ಸೇವನೆಯಿಂದ ಶರೀರದಲ್ಲಿ ಯಾವ ರೀತಿಯ ಆರೋಗ್ಯಕರ ಪ್ರಯೋಜನಗಳಾಗ್ತವೆ, ಇದರಿಂದ ಯಾವ ರೋಗಗಳು ಗುಣಮುಖವಾಗ್ತವೆ ಅನ್ನೋದನ್ನು ತಿಳಿಯುವುದಕ್ಕೆ ಮುಂಚೆ ಈ ವಿಡಿಯೋಗೆ ನೀವು ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ನಿಜಕ್ಕೂ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನುಷ್ಯನ ದೇಹಕ್ಕೆ ಅತ್ಯಂತ ಅಗತ್ಯವಾದ ಜೀವಸತ್ವಗಳು, ಖನಿಜಗಳು ಮತ್ತು ಆಹಾರದ ಫೈಬರ್ಗಳಿಂದ ಈ ಅಂಜೂರ ಹಣ್ಣು ಸಮೃದ್ಧವಾಗಿದೆ. ಈ ಅಂಜೂರ ಹಣ್ಣು ಸೇವನೆಯಿಂದ ಶರೀರದಲ್ಲಿ ಹೊಸ ಚೈತನ್ಯ ಬರುತ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ನರನಾಡಿಗಳಲ್ಲಿ ಈ ಅಂಜೂರ ಹಣ್ಣು ಸೇವನೆಯಿಂದ ಚೈತನ್ಯ ತುಂಬಿ ತುಳುಕುತ್ತದೆ. ಅಂಜೂರ ಹಣ್ಣಿನ ಸೇವನೆಯಿಂದ ಕೊಲೆಸ್ಟ್ರಾಲ್ ಕರಗುತ್ತದೆ. ಇದರಿಂದ ಹೃದಯದ ಆರೋಗ್ಯ ಹೆಚ್ಚಾಗುತ್ತದೆ, ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತದೆ, ದೇಹದ ತೂಕ ಕೂಡ ಕಂಟ್ರೋಲ್ನಲ್ಲಿರ್ತದೆ. ಅಂಜೂರದಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಸಿಯಂ ಇದ್ದು ಮೂಳೆಯ ಆರೋಗ್ಯ ಕಾಪಾಡುತ್ತದೆ, ರಕ್ತಹೀನತೆ ತಡೆಯುತ್ತದೆ. ಈ ಅಂಜೂರದ ಮರವನ್ನು ಕನ್ನಡದಲ್ಲಿ ಮಾಕಿ ಮರ ಮತ್ತು ಮಾಕಿ ಹಣ್ಣು ಅಂತ ಕರೀತಾರೆ. ಆದರೆ ಇದು ಹೆಚ್ಚು ಅಂಜೂರ ಅಂತಲೇ ಪ್ರಚಲಿತದಲ್ಲಿದೆ. ಒಣ ಅಂಜೂರದ ಹಣ್ಣನ್ನು ಹಾಲಿನಲ್ಲಿ ಸೇರಿಸಿ ಸೇವಿಸುವುದರಿಂದ ಹಲವು ಆರೋಗ್ಯಕರ ಪ್ರಯೋಜನಗಳಿವೆ. ಅಂಜೂರದಲ್ಲಿ ಕಾರ್ಬೋಹೈಡ್ರೇಟ್ ಇದೆ, ಹಾಲಿನಲ್ಲಿ ಕ್ಯಾಲ್ಸಿಯಂ ಇದೆ. ಇವೆರಡೂ ಸೇರಿದರೆ ದೇಹಕ್ಕೆ ಶಕ್ತಿ ಸಿಗುತ್ತದೆ, ಸಕ್ಕರೆ ಕಾಯಿಲೆಗೆ ಕಂಟ್ರೋಲ್ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಈ ಅಂಜೂರ ಹಣ್ಣಿನಲ್ಲಿ ಕಬ್ಬಿಣ, ತಾಮ್ರ ಮತ್ತು ಎ, ಬಿ, ಸಿ, ಡಿ ವಿಟಮಿನ್ಗಳು ಹೇರಳವಾಗಿವೆ.
ಚರ್ಮದ ಆರೋಗ್ಯಕ್ಕೂ ಕೂಡ ಈ ಅಂಜೂರ ಹಣ್ಣಿನ ಸೇವನೆ ತುಂಬ ಒಳ್ಳೆಯದು. ಚರ್ಮದ ಕಾಂತಿ ಹೆಚ್ಚಾಗುತ್ತದೆ. ಚರ್ಮದ ಮೇಲಿನ ಸುಕ್ಕು ಗೆರೆ ಇಲ್ಲವಾಗುತ್ತವೆ. ಯೌವನ ಭರಿತವಾಗಿ ಕಾಣಲು ಅಂಜೂರ ಮಿಶ್ರಿತ ಹಾಲಿನ ನಿತ್ಯ ಸೇವನೆ ತುಂಬ ಒಳ್ಳೆಯದು. ಸಂತಾನ ಪ್ರಾಪ್ತಿ ಇಲ್ಲದ ದಂಪತಿಗಳು ನಿತ್ಯ ಆಹಾರದಲ್ಲಿ ಈ ಅಂಜೂರ ಸೇವನೆಯಿಂದ ಬೇಗ ಮಕ್ಕಳಾಗುತ್ತವೆ ಅಂತಲೂ ಕೂಡ ಹೇಳ್ತಾರೆ. ಅಂಜೂರ ಹಣ್ಣಿನ ಸೇವನೆಯಿಂದ ಯೌವನ ಪ್ರಾಪ್ತಿ, ಸಂತಾನ ಪ್ರಾಪ್ತಿ ಮತ್ತು ಶರೀರದಲ್ಲಿ ಚೈತನ್ಯ ತುಂಬಿ ತುಳುಕುತ್ತದೆ ಅಂದ ಮೇಲೆ ಇದರ ಸೇವನೆಗೆ ಇನ್ನೇಕೆ ಹಿಂದೇಟಾಕಬೇಕು? ಎಲ್ಲರೂ ಕೂಡ ಈಗಿನಿಂದಲೇ ಶುರು ಹಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೆ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.